ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ರೆ news12 kannada, ನಾನು ಭಾಸ್ಕರ್ ತೋಟಗೆರೆ. ACP Chandan ಅವರ ಹೆಸರನ್ನು ಕೇಳಿದರೆ ಎರಡು ಘಟನೆ ನೆನಪಿಗೆ ಬರುತ್ತೆ. ಒಂದು, ದರ್ಶನ್ ಅವರ ಬರ್ಡೇಗೆ ACP Chandan ಅವರು ವಿಶ್ ಮಾಡ್ತಾ ಇರುವಂಥ ಆ ಒಂದು ದೃಶ್ಯ. ಮತ್ತೊಂದು ದೃಶ್ಯ, ಅದೇ ಯಾವ ಕೈನಲ್ಲಿ ವಿಶ್ ಮಾಡಿದ್ರೋ ಅದೇ ಕೈ ದರ್ಶನ್ ಅವರು ಮಾಡಿದಂಥ ತಪ್ಪು ಮಾಡಿದಂಥ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಭಾಗ್ಯ ಏನು ಆರೋಪಿ ಸ್ಥಾನದಲ್ಲಿ ನಿಂತಂಥ ಸಂದರ್ಭದಲ್ಲಿ ಅದೇ ಕೈಗೆ, ಅದೇ ದರ್ಶನ್ ಕೈಗೆ ಕೋಳ ತಡಿಸಿದಂಥ ಏನು ACP Chandan ಅವರ ಆ ಒಂದು ದೃಶ್ಯ. ಸೊ ಎರಡು ಇನ್ಸಿಡೆಂಟ್ಗಳು ನೆನಪಿಗೆ ಬಂದೇ ಬರುತ್ತೆ. ಮತ್ತೊಂದು ಇನ್ಸಿಡೆಂಟ್ ಏನಂದರೆ, ಈ ರಿಯಲ್ ಡೆವಿಲ್ಗಳಿಗೆ ರಿಯಲ್ ಡೆವಿಲ್ ಆಗಿ ACP Chandan ಅವರು ಇದೀಗ ಕಾಡ್ತಾ ಇರುವಂಥದ್ದು. ಏಕೆಂದರೆ ವಿನಯ್ ಗೌಡ ಡೆವಿಲ್ ಸಿನಿಮಾದಲ್ಲಿ ಏನು ವಿಲನ್ ಆಗಿ ವಿಲನ್ ರೋಲ್ನಲ್ಲಿ ಕಾಣಿಸ್ಕೊಳ್ತಾ ಇರುವಂಥದ್ದು. ಸೊ ಆ ಡೆವಿಲ್ನ ವಿಲನ್ಗೆ ರಿಯಲ್ ಒಂದು ರೀತಿ ಹೀರೋ ಆಗಿ ACP Chandan ಅವರು ಈ ಡೆವಿಲ್ ಟೀಮ್ಗೆ ಕಾಡ್ತಾ ಇರುವಂಥದ್ದು. ಇದೀಗ ವಿನಯ್ ಗೌಡ ಸ್ವತಃ ಪೊಲೀಸರು ಹೆಂಗೆ, ಬಸವೇಶ್ವರನಗರ ಪೊಲೀಸರು ಹೆಂಗೆ ಟ್ರೀಟ್ಮೆಂಟ್ ಕೊಟ್ಟರು, ACP Chandan ಅವರು ಹೆಂಗೆ ನಡ್ಕೊಂಡ್ರು, ಈ ಎಲ್ಲದರ ಕುರಿತು ಅವರು ಸ್ವತಃ ವಿನಯ್ ಗೌಡನೇ ಮಾತನಾಡಿರುವಂಥದ್ದು. ರಜತ್ತು ಏನು ಶರ್ಟ್ ಗುಂಡಿ ಬಿಚ್ಕೊಂಡು ಕೈನಲ್ಲಿ ಲೈಟ್ ಇಟ್ಕೊಂಡು ಶೋ ಕೊಟ್ಟಿದ್ದು, ಇದೆಲ್ಲದರ ಕುರಿತು ವಿನಯ್ ಗೌಡ ಸಾಕಷ್ಟು ಮಾತನಾಡಿದ್ದಾರೆ. ACP Chandan ಅಂದರೆ ಪ್ರತಾಪ್ ಸಿಂಹ ಅಂತ ಹೈ ಪ್ರೊಫೈಲ್ ವ್ಯಕ್ತಿ ಅಥವಾ ಪುನೀತ್ ಕೆರೆಹಳ್ಳಿ ಅಂತ ಹೋರಾಟಗಾರ, ಇವರೆಲ್ಲರಿಗೂ ಕೂಡ ಯಾರಿಗೂ ಬಗ್ಗ ಅಂತ ACP Chandan ಅವರು ಹೆಂಗೆ ಅಂದರೆ ದಕ್ಷ ಅಧಿಕಾರಿ ಅಂತ ಹೇಳೋದಕ್ಕೆ ಏನು ನಾವು ಬೇರೆ ಅವ್ರಿಗೆ ಪಟ್ಟ ಕಟ್ಟೋ ಅವಶ್ಯಕತೆಯೇ ಇಲ್ಲ. ಅವರ ಕರ್ತವ್ಯವನ್ನು ಅವರು ಹೆಂಗೆ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರು ಅನ್ನೋದಕ್ಕೆ ಯಾವ ಪ್ರೊಫೈಲ್, ಹೈ ಪ್ರೊಫೈಲ್ ಇಲ್ಲ, ಲೋ ಪ್ರೊಫೈಲು ಇಲ್ಲ, ನಾನು ಕೆಲಸ ನಾನು ಮಾಡ್ತೀನಿ ಕಣ್ರಿ ಅಂತೇಳಿ ಖಡಕ್ಕಾಗಿ ಒಂದು ರೀತಿ ಎಲ್ಲರಿಗೂ ಕೂಡ ಕಾನೂನಿನ ಅರಿವನ್ನು ಮೂಡಿಸಿ, ಕಾನೂನು ಹೆಂಗೆ ಕಠಿಣವಾಗಿರುತ್ತೆ, ನೀವು ತಪ್ಪು ಮಾಡಿದ್ರೆ ಅಂತ ಒಂದು ರೀತಿ ವಾರ್ನ್ ಮಾಡೋ ರೀತಿಯಲ್ಲಿ ದರ್ಶನ್ ಅವರ ಕೇಸಲ್ಲಿ ಮತ್ತು ವಿನಯ್ ಗೌಡ ಏನು ಬಿಗ್ ಬಾಸ್ನ ವಿನಯ್ ಗೌಡ ಕೇಸ್ನಲ್ಲಿ ಈ ಡೆವಿಲ್ ರೀಲ್ ಡೆವಿಲ್ಗಳಿಗೆ ರಿಯಲ್ ಡೆವಿಲ್ ಆಗಿ ಕಾಡದಂಥ ACP Chandan ಅವರ ಬಗ್ಗೆ ಸ್ವತಃ ವಿನಯ್ ಗೌಡ ಮಾತನಾಡಿದ್ದಾರೆ. ಏನು ಮಾತನಾಡಿದ್ದಾರೆ ವಿನಯ್ ಗೌಡ ಅವರು, ACP Chandan ಅವರ ಟ್ರೀಟ್ಮೆಂಟ್ ಹೆಂಗಿತ್ತು, ಅವ್ರು ಹೇಳಿದಂಥ ಬುದ್ಧಿ ಮಾತುಗಳು ಹೀಗೆ ತೋರಿಸ್ತೀವಿ, ನೋಡ್ಕೊಂಬನ್ನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವಿನಯ್ ಗೌಡ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಇನ್ಸಿಡೆಂಟ್ ಆಗಿದೆ. ಆ್ಯಂಡ್ ಈ ವಿಡಿಯೋ ಮಾಡ್ತಿರೋದು ಏನಕ್ಕೆಂದರೆ, ಕರ್ನಾಟಕದ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಕ್ಷಮೆ ಕೇಳಬೇಕಾಗಿತ್ತು. ದಯವಿಟ್ಟು ಕ್ಷಮಿಸ್ಬಿಡಿ. ಕಳೆದ 4 ದಿನಗಳಿಂದ ನೀವು ಟಿವಿನಲ್ಲಿ, ಯೂಟ್ಯೂಬ್ನಲ್ಲೆಲ್ಲ ನೋಡಿರ್ಬೋದು, ಒಂದು ಮಚ್ಚಿನ ಕತೆ ನಡೀತಾ ಇದೆ. ಅದಕ್ಕೋಸ್ಕರ ನಾನು ಕ್ಷಮೆ ಕೇಳಬೇಕಾಗಿತ್ತು. I am really sorry. Specially ನನ್ನ ಫ್ಯಾನ್ಸಿಗೆ, ನನ್ನ ಫ್ಯಾಮಿಲಿಗೆ, ಪ್ರತಿಯೊಬ್ಬರಿಗೂ ಸಾರಿ ಕೇಳಬೇಕು ಅಂತ ಈ ವಿಡಿಯೋ ಮಾಡ್ತಿರೋದು. ಮೊದಲನೇದಾಗಿ ನನ್ನಿಂದ ತೊಂದರೆ ಆಗಿರೋದು ನನ್ನ ಫ್ಯಾಮಿಲಿಗೆ, ನನ್ನ ಹೆಂಡತಿಗೆ, ನನ್ನ ಮಗನಿಗೆ. ದಯವಿಟ್ಟು ಕ್ಷಮಿಸ್ಬಿಡಿ. ಅದಾದಮೇಲೆ ನನ್ನ ಸ್ನೇಹಿತರಿಗೆ ತುಂಬ ತೊಂದರೆ ಆಗಿದೆ.
ಚೇತನ್, ಶಂಕರ್, ಸೀನಾ, ಸಾಕಷ್ಟು ಜನರು ದಿನ ರಾತ್ರಿ ಅಂತ ನೋಡ್ದಿರ ಜೊತೆಯಲ್ಲಿ ನಿಂತ್ಕೊಂಡು, ಪೊಲೀಸ್ ಸ್ಟೇಷನ್ ಹತ್ರ ನಿಂತ್ಕೊಂಡು, ಸೆಂಟ್ರಲ್ ಜೈಲ್ ಹತ್ರ ನಿಂತ್ಕೊಂಡು ನಮಗೋಸ್ಕರ ಕಾಯ್ಕೊಂಡಿದ್ದು ತುಂಬ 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 ಹೆಲ್ಪ್ ಮಾಡಿದ್ದಾರೆ. ನಮ್ಮ ಅಕ್ಕ ಅಪರ್ಣಕ ಮತ್ತು ನಮ್ಮ ಭಾವ ತುಂಬ ಓಡಾಡಿದ್ದಾರೆ ಈ ಒಂದು ಪ್ರಕರಣಕ್ಕೆ, ತುಂಬ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಕ್ಷಮೆ ಕೇಳಬೇಕಾಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನಿಂದ ತಪ್ಪಾಗಿದೆ. ತಪ್ಪಾಗಿದೆ ಅಂದರೆ ಒಂದು ಮಾಡಬಾರ್ದಂಥ ಒಂದು ಆ ಮಚ್ಚನಿಟ್ಕೊಂಡು ಮಾಡಿರೋ ವಿಡಿಯೋ ಇಂದ ಇಷ್ಟೆಲ್ಲ ತೊಂದರೆ ಆಗಿದ್ದು. ಸೊ ದಯವಿಟ್ಟು ಕ್ಷಮಿಸಿ, ನಿಮಗೆಲ್ಲರಿಗೂ ತೊಂದರೆ ಕೊಟ್ಟೆ. ಈ ಒಂದು ವಿಷಯ ತುಂಬ ದೊಡ್ಡದಾಗಿ ಬ್ಲೋ ಅಪ್ ಆಗತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಇಷ್ಟು ದೊಡ್ಡದಾಗಿರೋ ವಿಷಯ ನಂದು ತಪ್ಪಿದೆ, ಇಲ್ಲ ಅಂತ ಹೇಳ್ತಿಲ್ಲ. Because ನನ್ನ ಎಚ್ಚರಿಕೆನಲ್ಲಿ ನಾನು ಇರಬೇಕಾಗಿತ್ತು. ಈ ಥರ ಒಂದು ಇನ್ಫಾರ್ಮೇಷನ್ನ ನನ್ನ ಫಾಲೋವರ್ಸ್ಗೆ ನಾನು ಕೊಡಬಾರ್ದಾಗಿತ್ತು. ದಯವಿಟ್ಟು ಕ್ಷಮಿಸ್ಬಿಡಿ. ಆ್ಯಂಡ್ ಸಾಕಷ್ಟು ಸಪೋರ್ಟು ಮಾಡಿದ್ದೀರಾ. ನನ್ನ ಬಗ್ಗೆ ಮಾತಾಡಿರುವಂಥ ಮಾತುಗಳನ್ನೆಲ್ಲ ನೋಡಿದೆ. ನನಗೇನು ಬೇಜಾರಾಗಿಲ್ಲ, ನೀವು ಮಾಡಿರೋದು ನಿಮ್ಮ ಕೆಲಸ. ನನ್ನ ಕಡೆಯಿಂದ ಕ್ಷಮೆ ಇರಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಪೊಲೀಸ್ ಇಲಾಖೆಯವರು, ಅವರ ತನಿಖೆ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಸೆಲೆಬ್ರಿಟಿ ಅಥವಾ ಕಾಮನ್ ಮ್ಯಾನ್ ಅನ್ನೋ ಡಿಫ್ರೆನ್ಸ್ ತೋರಿಸ್ದಿರಾ ಏನೇನಿದೆಯೋ ಅದ್ರ ಪ್ರಕಾರವಾಗಿ ಅವ್ರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ನಮ್ಮ ಟ್ರೀಟ್ಮೆಂಟ್ ಕೂಡ ಹಾಗೇ ಇತ್ತು. ಒಬ್ಬ ಕಾಮನ್ ಮ್ಯಾನ್ಗೆ ಹೇಗೆ ಟ್ರೀಟ್ ಮಾಡಬೇಕು ಹಾಗೇ ಟ್ರೀಟ್ ಮಾಡಿದ್ದಾರೆ. ದಯವಿಟ್ಟು ಅವ್ರ ಮೇಲೆ ಯಾವುದೂ ಅಲಿಗೇಷನ್ಸ್ ಮಾಡಬೇಡಿ.
TV12 Kannada, ಇದು ಕನ್ನಡಿಗರ ಧ್ವನಿ.